ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಯೋಧ್ಯೆಯ ಬಾಲರಾಮನಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ನಾಲ್ಕು ಕೆ ಜಿ ಚಿನ್ನದ ರಾಮಾಯಣ ಪುಸ್ತಕವನ್ನು ಗಿಫ್ಟ್ ನೀಡಲಾಗಿದೆ. ಚೆನ್ನೈ ಮೂಲದ ಮಾಜಿ I A S ಅಧಿಕಾರಿಗಳು ತಮ್ಮ ಜೀವಮಾನದ ಗಳಿಕೆಯಲ್ಲಿ ವಿಶೇಷವಾದ ಚಿನ್ನಾಭರಣ ಮಿಶ್ರಿತ ರಾಮಾಯಣ ಪುಸ್ತಕವನ್ನು ಸಿದ್ಧಪಡಿಸಿ ಶ್ರೀ ಬಾಲರಾಮನ ಪಾದಕ್ಕೆ ಸಮರ್ಪಿಸಲಾಗಿದೆ. ಶ್ರೀ ರಾಮಾಯಣ ಪುಸ್ತಕವನ್ನು ಬಾಲರಾಮನ ಪಾದತಳದಲ್ಲಿಟ್ಟು ವಿವಿಧ ವಿಧಾನಗಳಿಂದ, ಪ್ರಕಾರಗಳಿಂದ ಪೂಜಿಸಲಾಗುತ್ತದೆ. ಇನ್ನು ಮುಂದೆ ಅಯೋಧ್ಯೆ ಬಾಲರಾಮನ ಮಂದಿರದಲ್ಲಿ ಭಕ್ತರು ರಾಮನ ದರ್ಶನಕ್ಕೆ, ಪೂಜೆಗೆ ಜೊತೆಗೆ ವಿಶಿಷ್ಟವಾಗಿರ್ತಕ್ಕಂಥ ರಾಮಾಯಣ ಪುಸ್ತಕವನ್ನು ಸಹ ಕಣ್ತುಂಬಿಕೊಳ್ಳಲಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ನಂತರ ದೇಶ ವಿದೇಶಗಳಿಂದ ಲಕ್ಷಾಂತರ ರಾಮಭಕ್ತರು ಅಯೋಧ್ಯೆಗೆ ಆಗಮಿಸಿ ರಾಮನಿಗೆ ವಿಶಿಷ್ಟವಾದ ಉಡುಗೊರೆಗಳನ್ನು ಸಮರ್ಪಿಸುತ್ತಿದ್ದಾರೆ. ಅದೇ ರೀತಿ ಮಧ್ಯಪ್ರದೇಶದ I A S ಅಧಿಕಾರಿಗಳಾಗಿರ್ತಕ್ಕಂಥವರು ತಮ್ಮ ಜೀವಮಾನದ ಗಳಿಕೆಯನ್ನು ಹಣದಿಂದ ಚಿನ್ನದ ಮಿಶ್ರಿತ ಇಪ್ಪತ್ನಾಲ್ಕು ಕ್ಯಾರೆಟ್ ರಾಮಾಯಣ ಪುಸ್ತಕವನ್ನು ಸಮರ್ಪಿಸಿ ತಮ್ಮ ಅನನ್ಯ ಭಕ್ತಿಯನ್ನು ಪ್ರದರ್ಶಿಸಿದ್ದಾರೆ. ಚೈತ್ರ ರಾಮನವಮಿಯ ಮೊದಲ ದಿನದಂದು ಲಕ್ಷ್ಮೀನಾರಾಯಣರು ತಮ್ಮ ಹೆಂಡತಿಯೊಂದಿಗೆ ಬಾಲರಾಮನಿಗೆ ಚಿನ್ನದ ರಾಮಾಯಣ ಪುಸ್ತಕ ಸಮರ್ಪಿಸಿ ತಮ್ಮ ಅಚಲವಾದ ರಾಮಭಕ್ತಿಯನ್ನು ತೋರ್ಪಡಿಸಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದೇ ರೀತಿ ರಾಮನ ಭಕ್ತರುಗಳು ತಮ್ಮ ಪ್ರಾಣ ಪ್ರತಿಷ್ಠೆ ಮಾಡಿರ್ತಕ್ಕಂಥ ರಾಮನ ಮಂದಿರಕ್ಕೆ ಅನನ್ಯವಾಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡುವುದಾಗಿದೆ. ಜೈ ಶ್ರೀರಾಮ್.